ಇನ್ನೂ ಟಿಫನ್ ಮಾಡಿಲ್ಲ. ಫಾರಿನರ್ಸ್ ಬಂದಿದ್ದಾರೆ ಶಿವಾಜಿನಗರಕ್ಕೆ. ಸೊ ಇವಾಗ ನಾನು ಗಾಡಿ ಓಡಿಸ್ಬೇಕಂತೆ, ಅದಕ್ಕೆ ಎಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟವನೆ ಹೈವೇ ಹತ್ರ. Bengaluru ಇಗೆ ಬಂದರೆ ಪ್ರಿನ್ಸ್ ಹೋಟೆಲ್ನಲ್ಲಿ ಟೀ ಕುಡಿಯೋದು ಕಂಪಲ್ಸರಿ, ಕುಡಿಲೇಬೇಕದು, ರೂಲ್ಸ್ ಮಾಡಿರೋದು ನಾವು. Bengaluru ಕಾರ್ನಲ್ಲಿ ಅಥವಾ ಬೈಕ್ನಲ್ಲಿ ಬಂದರೆ ಇಲ್ಲಿ ಟೀ ಕುಡ್ಕೊಂಡು ಹೋಗ್ಲೇಬೇಕು, ಇಲ್ಲ ಅಂದರೆ ಫೀಲ್ ಇರೋದಿಲ್ಲ ಅದು ನಾವು Bengaluru ಇಗೆ ಬಂದಿದ್ದೀವಿ ಅಂತ. ಎತ್ಕೊಳ್ಳೋ ಬೇಗ ಹೋಗೋಣ. ಏನು ಕಿಸಿತಿದ್ಯಾ? ಟ್ರಾಫಿಕ್ನಲ್ಲಿ ಉರಿತಾ ಇದೆ, ಹಂಗೆ ಹೆಂಗ್ ಹೋಗ್ಬೇಕು ಅಂತ ಅರ್ಥನೇ ಆಗ್ತಿಲ್ಲ. ಇವಾಗ ಗಾಡಿನಲ್ಲಿ ಕೂತ್ಕೊಂಡು ಮೊದಲು ಶಿವಾಜಿನಗರ್ ಬಿಡೋಣ. ತಾಯಿ ಹಣೆಗೂ ಆಗ್ತಿಲ್ಲ, ನಾವು ಫುಲ್ ಸುಸ್ತು, ನಿಜವಾಗ್ಲೂ ಆಗ್ತಿಲ್ಲ. ಕ್ರ್ಯಾಶ್ ಬೇರೆ ಆಯಿತು ಎರಡು ಗಾಡಿ ಮಧ್ಯ. ಇವಾಗಂತೂ 100% ಹೋಗ್ತಾ ಇರೋದೇ ಬಿಡಿ ನಾವು. ಇವಾಗ ಆಗ್ತಿಲ್ಲ ನಮ್ಗೆ, ಇವಾಗ ಆಗ್ತಿಲ್ಲ ನಮ್ಮ ಕೈಯಲ್ಲಿ. ಓ ಹೆಲೋ ಎವ್ರಿ ಒನ್. ಸೊ ಇವತ್ತು ನಾವು ಹೋಗ್ತಾ ಇದ್ದೀವಿ Bengaluru ಶಿವಾಜಿನಗರ್ಗೆ. 9:30ಗೆ ತುಮಕೂರಿಂದ ಹೊರಡ್ತಾ ಇದ್ದೀವಿ. Shopping ಇದೆ ಅದಕ್ಕೆ. ಸೊ ನಾನು ಮತ್ತು ನಮ್ಮ ತಮ್ಮ ಅವರು ಇಬ್ಬರು ಆಕ್ಸೆಸ್ನಲ್ಲಿ. ಇವಾಗ 9:30 ಆಗ್ತಿದೆ ಟೈಮು. ಇವಾಗ ಹೊರಡ್ತಾ ಇದ್ದೀವಿ ನಾವು. ನೋಡೋಣ, Bengaluru ಇಗೆ ಹೋಗಿ Shopping ಮಾಡಿಕೊಂಡು ವಾಪಸ್ ಬರೋ ತನಕ ಎಷ್ಟೊತ್ತಾಗುತ್ತೋ. ಇವಾಗ ಇಲ್ಲಿ ಟೀ ಕುಡ್ದು ಇಲ್ಲಿಂದ ಹೋಗ್ತಾ ಇದ್ದೀವಿ. ಟೈಮ್ ಎಷ್ಟಾಗುತ್ತೋ ಇನ್ನೂ ನೋಡಬೇಕು. ಬನ್ನಿ ನಮ್ಮ ಜೊತೆ ನೀವು Shopping ಮಾಡಿದ್ರಂತೆ. ಸೊ ಇವಾಗ ಪೆಟ್ರೋಲ್ ಹಾಕಿಸ್ಕೊಳ್ತಾ ಇದ್ದೀವಿ ಬಂಕ್ನಲ್ಲಿ. ಬಂಕ್ನಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಇವಾಗ ಹೋಗ್ತಾ ಇರೋದು. ಹಾಂ ನಡೀರಿ, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ. ಸೊ ಇವಾಗ ನಾನು ಗಾಡಿ ಓಡಿಸ್ಬೇಕಂತೆ, ಅದಕ್ಕೆ ಎಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟವನೆ ಹೈವೇ ಹತ್ರ. ಇವಾಗ ನನ್ಗೆ ಕೊಡ್ತಾವನೆ. ನಾನು Bengaluru ವರೆಗೂ ಅಷ್ಟೇ ಓಡಿಸೋದು ಬಿಡಿ, ಮುಂದೆ ಹೋಗೋದಿಲ್ಲ. ಅದಕ್ಕಿಂತ Bengaluru ಲಾಸ್ಟ್. ಹೆಂಗೆ ಕಾಣಿಸ್ತಿದೆ ಇವತ್ತು? ಹಬೀಬ್ ಔಟ್ಫಿಟ್ಟು, ಹಬೀಬ್ ಅಂತಿರ್ಬೇಕು. ಸೊ ಇವಾಗ ನಾವು ಬಂದಿದ್ದೀವಿ ಶಿವಾಜಿನಗರಕ್ಕೆ ಫೈನಲಿ. ನಾನು ಮತ್ತು ನಮ್ಮ ತಮ್ಮ ಇಬ್ಬರು ಹೋಗ್ತಾ ಇದ್ದೀವಿ. ಈಗ ಮೊದಲು ಟಿಫನ್ ಮಾಡಬೇಕು, ಇನ್ನೂ ಟಿಫನ್ ಮಾಡಿಲ್ಲ. ಫಾರಿನರ್ಸ್ ಬಂದಿದ್ದಾರೆ ಶಿವಾಜಿನಗರಕ್ಕೆ. ಸೊ ಮುಂದೆ ಲಸ್ಸಿ ಕಾರ್ನರ್ ಇದೆ, ಮೊದಲು ಹೋಗಿ ತಿನ್ನಬೇಕು. ಇಡ್ಲಿ ಇಲ್ಲಾಂದರೆ ವಡೆ. ನಾನ್ ವೆಜ್ ಬೆಳಿಗ್ಗೆ ಬೆಳಿಗ್ಗೆ ತಿನ್ನೋಕ್ಕಾಗಲ್ಲ, ಅದಕ್ಕೆ ಇಡ್ಲಿ ಇಲ್ಲಾಂದರೆ ವಡೆ ತಿಂತೀವಿ ಈಗ ಮೊದಲು ಹೋಗಿ. ಬನ್ನಿ ಹೋಗಿ ಹೋಟೆಲ್ ಹುಡ್ಕೋಣ. ಸೊ ಇವಾಗ ಟಿಫನ್ ಮಾಡಿಕೊಂಡು ಬಟ್ಟೆ ಹುಡುಕ್ತಾ ಇದ್ದೀವಿ. ಬಟ್ಟೆ ಅಂಗಡಿ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ ಮುಂದೆ ಎಲ್ಲಿ ಕಾಣಿಸುತ್ತೋ ಅಂತ. ಮುಂದೆ ಕಾಣಿಸಿದ್ರೆ ಹೋಗಿ ತಗೋಬೇಕೀಗ. ಬಟ್ಟೆ ಅಂಗಡಿ ಅಂತೂ ಬೆಜ್ಜಾನಿದ್ದಾವೆ, ನಾವು ಹುಡ್ಕೊಂಡು ಹೋಗ್ತಾ ಇದ್ದೀವಿ ಇನ್ನು.
ವೆಜ್ ಪಬ್ಲಿಕ್ ಇದೆ, ಸಂಡೇ ಇದ್ರು ಇವತ್ತು, ನೋಡೋಣ. ಸೊ ಫೈನಲಿ ಇವಾಗ ಆ ಕಡೆಯಿಂದ ಟೀ ಕುಡ್ದು ಇವಾಗ ಫೆಮಿನಾಗ ಹೋಗ್ತಾ ಇದ್ದೀವಿ ಬಟ್ಟೆ ನೋಡೋಕ್ಕೆ. ನೋಡೋಣ ಸಿಗುತ್ತೋ ಇಲ್ವೋ ಅಂತ. ಬನ್ನಿ ಹೋಗಿ ಚೆಕ್ ಮಾಡೋಣ. ಸೊ ಫೆಮಿನಾಯಿಂದ ಆಚೆ ಕಡೆ ಬಂದು ಅಲ್ಲಿ ಸಿಕ್ಕಿಲ್ಲ. ಇವಾಗ ಮೂಸಾ ಫ್ಯಾಷನ್ ಅಂಗಡಿ ಹತ್ರ ಹೋಗ್ತಾ ಇದ್ದೀವಿ. ನೋಡೋಣ ರೆಡಿಮೇಡ್ನಲ್ಲಿ ಸಿಕ್ಕಿದ್ರೆ ಸಿಗುತ್ತೆ ಅನ್ಸುತ್ತೆ. ಚೆನ್ನಾಗಿದೆ ಬಟ್ಟೆಗಳಂತೂ. ನೋಡೋಣ ಒಂದ್ಸಲಿ ಹೋಗಿ ಮಾತಾಡ್ಸೋಣ ಬನ್ನಿ. ಇದು ನೋಡಿ, ಇದು ಸೈಕಾಗಿದೆ. ಸೊ ಆ ಅಂಗಡಿನಲ್ಲೂ ಸಿಕ್ಕಿಲ್ಲ ನನಗೆ ಸೂಟು. ಮತ್ತೆ ಇಲ್ಲಿ ತಾಜ್ ಹೋಟ್ಲ್ ಹತ್ರ ಬಂದಿದ್ದೀವಿ. ಎಷ್ಟು ಹುಡುಕ್ಬೇಕು, ಬಂದು ರೈಟ್ ಸೈಡ್ನಲ್ಲಿ ಗಲ್ಲಿ ಇದೆ ಅಂತೆ, ಅಲ್ಲಿ ಹೋಗಿ ಇವಾಗ ನೋಡ್ತೀವಿ. ಆ ಕಡೆ ಸೈಡ್ ಇದೆ ಗಲ್ಲಿ, ಅದು ಅಲ್ಲಿ ಹೋಗಿ ನೋಡ್ಬೇಕೀಗ. ಏನು ಹುಡುಕ್ಬೇಕು? ಹೆಣ್ಮಕ್ಳಿಗೆ ಕರೆಕ್ಟು Shopping ಎಲ್ಲ ನಮ್ಮ ಕೈಯಿಂದ ಆಗಲ್ಲ ಇದು ಮಾಡೋಕ್ಕೆ. ಇವತ್ತು ಸಂಡೇ ಜಾಸ್ತಿ ಜನ ಇಲ್ಲ, ಅವಾಗಲೇ ಅಂದ್ಕೊಂಡೆ ನಾನು ಜಾಸ್ತಿ ಜನ ಇದ್ದಾರೆ ಅಂತ. ಆದರೆ ರೋಡ್ ಎಲ್ಲ ಖಾಲಿ ಖಾಲಿ ಇದೆ, ಫುಲ್ಲು ಹೆವಿ ಡ್ರೈವರ್ಸ್ ಓಡಾಡ್ತಾ ಇದ್ದಾರೆ. ಬನ್ನಿ ಹೋಗಿ ನೋಡೋಣ. ಈ ಗಲ್ಲಿ ಅಂತೂ ಚಪ್ಪಲಿ ಗಲ್ಲಿನೇ, ಫುಲ್ಲು ಚಪ್ಪಲಿನೇ ಇರೋದಿಲ್ಲಿ. ನಾವು ಹೋಗಿ ಹುಡ್ಕೋಣ ಏನಾದರೂ ಸಿಕ್ಕಿದ್ರೆ ನಮಗೆ. ಬನ್ನಿ. ಸೊ ಶೂ ತಗೊಳಕ್ಕೆ ಇಲ್ಲಿ ಬಂದಿದ್ದೀವಿ ನಾವು ಶೂ ಅಂಗಡಿನಲ್ಲಿ. ಶೂ ಅಂತೂ ಸೈಕಾಗಿದೆ ಎಲ್ಲ, ವೆಲ್ವೆಟಿಂದು ಎಲ್ಲ ಸೈಕಾಗಿದೆ ಶೂಗಳು, ಸಖತ್ತಾಗಿದೆ. ಅಣ್ಣವ್ರು ಹೋಯ್ತವ್ರೆ ಹುಡುಗರಿಗೆ. ನೋಡಿ ಶೂ ಹೆಂಗಿದೆ. ಇದರಲ್ಲಿ ಒಂದು ಆಲ್ರೆಡಿ ಸೆಲೆಕ್ಟ್ ಮಾಡಿದ್ದೀವಿ ನಾವು, ಇನ್ನ ಸೆಲೆಕ್ಟ್ ಮಾಡಬೇಕು. ಇದು ಒಂದು ಸೆಲೆಕ್ಟ್ ಮಾಡಿದ್ದೀವಿ, ಇದು ಸಖತ್ತಾಗಿದೆ. ಹಾಫ್ ಶೂ ಇದ್ದಂಗೆ ಅದು, ಹಾಫ್ ಶೂ ಇದ್ದಂಗೆ. ನೋಡೋಣ, ಬೇರೆದು ಇನ್ನೊಂದು ಬೇಕು, ನೋಡ್ತಾ ಇರೋಣ. ಸೊ ಇವಾಗ ಒಂದೆರಡು ಜೋಡಿ ಚಪ್ಪಲಿ ತೊಗೊಂಡಿದ್ದೀವಿ. ಚಪ್ಪಲಿ ತೊಗೊಂಡು ಇವಾಗ ಮತ್ತೆ ಬಟ್ಟೆ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಬೇಜಾರಾಗೋಗ್ತಿದೆ, 2 ಗಂಟೆ ಆಗೋಯ್ತು ಬಂದು ನಾವು, ಇನ್ನವರೆಗೂ ಬಟ್ಟೆ ತಗೊಂಡಿಲ್ಲ. ಇವಾಗ ಬಟ್ಟೆ ಹುಡ್ಕೊಂಡು ಹೋಗ್ತಾ ಇದ್ದೀವಿ ಮತ್ತೆ ಇದೇ ಸಂಧಿಯಲ್ಲಿ. 3 ಸಲ ಬಂದ್ಬಿಟ್ಟಿದ್ದೀವಿ ಇದಕ್ಕೆ, ಮತ್ತೆ ಇದಕ್ಕೆ ಇನ್ನೊಂದ್ಸಲಿ ಮತ್ತೆ ಇದು ಈಗಲ್ಲಿಗೆ ಬರ್ತಿರೋದು. ಫೆಮಿನಾ ಹತ್ರ ಇರೋದು ಅದು, ಹಳೆ ಫೆಮಿನಾ ಹತ್ರ ಒಂದು ಶಾಪ್ ಇದೆ ಮೌಲ್ವಿ ಸಾಬ್ ಅವ್ರದ್ದು. ಆ ಶಾಪ್ ಹತ್ರ ಹೋಗ್ತಾ ಇದ್ದೀವಿ ಬಟ್ಟೆ ನೋಡೋಕ್ಕೆ. ಯೂಶ್ವಲಿ ಅದಕ್ಕೆ ಕಪಡೆ ಅಂಗಿ ಗುಜ್ರಿ ಗುಜ್ರಿ ಅಂತಾರೆ, ಬಟ್ಟೆ ಗುಜ್ರಿ ಅಂತ. ಅಲ್ಲೋಗಿ ನೋಡೋಣ. 1.5 ಗಂಟೆ ಆಗೋಯ್ತು, ಬರೀ ಚಪ್ಪಲಿ ತೊಗೊಂಡಿದ್ದೀವಿ 2 ಜೊತೆ ಅಷ್ಟೇ. ನಮ್ಮ ಅಯ್ಯನ್ ತಗೊಬರ್ತವ್ರೆ ಹಿಂದೆಗಡೆಯಿಂದ, ನಾವು ಮುಂದೆಗಡೆ ಹೋಗ್ತಾ ಇದ್ದೀವಿ ಹುಡ್ಕೊಂಡು. ಪಬ್ಲಿಕ್ ಕಡಿಮೆ ಇದೆ, ಬಟ್ ಇದೆ.
ಸ್ವಲ್ಪ ಇದೆ. ಎಲ್ಲ ಲೇಡೀಸ್ ಬಟ್ಟೆ ಇರೋದಿಲ್ಲಿ. ಲೇಡೀಸ್ ಬಟ್ಟೆ ನಮಗೇನಕ್ಕೆ, ಜೆಂಟ್ಸ್ ಬಟ್ಟೆನೂ ಸಿಗ್ತಿಲ್ಲ ನಮಗೆ. ಲೇಡೀಸ್ ಬಟ್ಟೆ ತೊಗೊಂಡು ನಾವೇನು ಮಾಡಬೇಕು ಅಲ್ವಾ? ನಾವು ಹುಡುಕ್ತಿರೋದು ಜೆಂಟ್ಸ್ ಬಟ್ಟೆ, ಶೇರ್ವಾನಿ, ಪ್ಲೈನ್ ಶೇರ್ವಾನಿ ಬೇಕು ನಮಗೆ. ಅದೇ ಹುಡುಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ಹೋಗಿ ನೋಡೋಣ ಸಿಗುತ್ತೋ ಇಲ್ವೋ ಅಂತ. ಆಲ್ಮೋಸ್ಟ್ ಅರ್ಧ ಗಂಟೆಯಿಂದ ಇದ್ದೀವಿ ಇಲ್ಲಿ, ಬಟ್ಟೆ ಹುಡುಕ್ತಾ ಇದ್ದೀವಿ ಅಂಗಡಿನಲ್ಲಿ. ತೊಗೊಂಡಿದ್ದೀನಿ ನಾನಂತೂ ಬಟ್ಟೆ ಫೈನಲಿ ಪರ್ಚೇಸ್ ಮಾಡಿದ್ದೀನಿ. ಇವಾಗ ಇಲ್ಲೇ ಹೊಲ್ಸ್ಕೊಡ್ತಾರಂತೆ ಅವರೇನೆ, ಅದಕ್ಕೆ ಅವ್ರಿಗೆ ಕೊಡ್ತಾ ಇದ್ದೀನಿ ಹೊಲಿಯೋಕ್ಕೆ. ಇಲ್ಲೇ ಶಿವಾಜಿನಗರ್ನಲ್ಲಿ ಚೆನ್ನಾಗಿ ಹೊಲ್ದು ಕೊಡ್ತಾರೆ. ಶೇರ್ವಾನಿ ಹೊಲಿಸ್ತಿರೋದು, ನೋಡೋಣ ಹೆಂಗಿರುತ್ತೆ ಅಂತ. ಮತ್ತು ಬೇರೆ ಬಟ್ಟೆಗೂ ನೋಡ್ತಾ ಇದ್ದೀನಿ, ಚೆನ್ನಾಗಿದ್ದರೆ ತೊಗೊಳ್ತೀನಿ, ಇಲ್ಲಾಂದರೆ ಬೇರೆ ಅಂಗಡಿಗೆ. ಟೈಮ್ ಬೇರೆ ಆಗ್ತಿದೆ, 2 ಗಂಟೆ ಆಗೋಗಿದೆ ಆಲ್ರೆಡಿ. ಮತ್ತು ಊಟನೂ ಕೂಡ ಮಾಡಬೇಕು, ಇನ್ನೂ ಬೇರೆ ಬಟ್ಟೆ ತೊಗೋಬೇಕು, ಇನ್ನೂ ಚಪ್ಪಲಿ ತೊಗೋಬೇಕು. ಹೋಗೋಣ, ಹೋಗಿ ನೋಡೋಣ ಹೆಂಗೆ ಹೆಂಗಾಗುತ್ತೆ ಅಂತ. ಹಣ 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 ಹಣ, ನಿಮ್ಮ ತಾಯಿ ಹಣೆ ಬರಬಾರ್ದು ಅಣ್ಣ ಶಾಪಿಂಗ್ಗೆ. ಬಾ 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 ಬಾ, ಹೆಣ್ಮಕ್ಳೇ ಕರೆಕ್ಟು ಈ ಶಾಪಿಂಗ್ ಎಲ್ಲ, ನಮ್ಮ ಕೈಯಿಂದ ಆಗಲ್ಲ ಅಣ್ಣ. ಒಂದೇ ಅಂಗಡಿನಲ್ಲಿ 2 ಗಂಟೆ ಟೈಮ್ ನಿಂತಿ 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 ಕೈ ಕಾಲು, ಕೈ ಏನಾಗ್ತಿಲ್ಲ, ಕಾಲಂತೂ ಬಿಡಿ ನಡಿಯೋಕ್ಕಾಗ್ತಿಲ್ಲ, ಹಂಗಾಗ್ಬಿಟ್ಟಿದೆ. ಏನಣ್ಣ ನಮ್ಮ ಹೆಣ್ಮಕ್ಳೇ ಕರೆಕ್ಟ್ ಅಣ್ಣ, ನಮ್ಮ ಕೈಯಿಂದ ತಾಯಿ ಹಣೆ ಆಗಲ್ಲ ನಮಗೆ ನಿಜವಾಗ್ಲೂ. ಅವಾ ಬಾ ಬಾ ಬಾ, ಬೇಜಾರಾಗೋಯ್ತು ಹಂಗೆ ನಿಂತ್ಕೊಂಡು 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 ಬಾ ಬಾ ಬಾ. ಇವಾಗ ಮತ್ತೆ ಬೇರೆ ಕಡೆ ಹೋಗ್ತಾ ಇದ್ದೀವಿ. ಮೊನ್ನೆ ಬಟ್ಟೆ ಹೊಲಿಯಕ್ಕೆ ಹಾಕಿದ್ರು, ಅದು ಇಸ್ಕೊಬರೋಕೆ ಹೋಗ್ತಾ ಇದ್ದೀವಿ ನಾವೀಗ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬರೀ ವ್ಲಾಗ್ ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೇಗ 1K ಮಾಡಬೇಕು. ನೋಡಿ ಇವಾಗ ಹೋಗ್ಬೇಕು, ಹೈ ಫ್ಯಾಷನಲ್ಲಿ ಕಾಣಿಸ್ತಿದೆಯಲ್ಲ ಮುಂದೆಗಡೆ, ಅಲ್ಲಿ ಹೋಗಿ ಇಸ್ಕೋಬೇಕು ಬಟ್ಟೆ. ಬನ್ನಿ ಹೋಗಿ ಇಸ್ಕೊಂಡು ಮತ್ತೆ ಟೋಪಿ ತಗೋಬೇಕು, ಅದು ತಗೊಂಡು ಹೋಯ್ತಾ ಇರೋದು. ಇವಾಗ ಜಾಸ್ತಿ ನಿಂತ್ಕೊಳ್ಳೋಂಗೆ ಇಲ್ಲ, ಜೇಬುನು ಖಾಲಿ ಆಗೋಗೈತೆ, ಎನರ್ಜಿನೂ ಖಾಲಿ ಆಗೋಗೈತೆ ನಮ್ಮದು, ಏನೂ ಮಿಕ್ಕಿಲ್ಲ ಇವಾಗ. ಊಟ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ. ಬೇಡಪ್ಪೂ ಬೇಡೇ ಬೇಡವಾ ಇದು, ಬಾ ಬಾ. ಅಲ್ಲಿಂದ ನಾನು ಎಲ್ಲ ಇಸ್ಕೊಂಡು ಇವಾಗ ನಮ್ಮ ಗಾಡಿ ಕಡೆ ಹೋಗ್ತಾ ಇದ್ದೀವಿ. ಗಾಡಿ ಈ ಕಡೆ ಈ ಕಡೆ ಈ ಕಡೆ ನಡಿ, ಈ ಕಡೆ ಈ ಕಡೆಯಿಂದ ಹೋಗ್ಬೇಕು ನಮ್ಮ ಗಾಡಿ ಕಡೆ. ಅಲ್ಲಿ ಮಸೀದಿ ತಗೋ ನಿಲ್ಸಿದ್ದೀವಿ ಗಾಡಿನ. ಇವಾಗ ಗಾಡಿ ಎತ್ಕೊಂಡು ಟೋಪಿ ತಗೋಬೇಕು, ಅಲ್ಲಿ ಹೋಗ್ತಾ ಇದ್ವಿ. ಆಮೇಲೆ ಊಟ ಮಾಡೋಕೆ ಹೋಗ್ಬೇಕು. ಊಟ ಮಾಡ್ಕೊಂಡು ಮುಂದೆ ನೋಡೋಣ ಏನೇನಾಗುತ್ತೆ. ಇನ್ನು ಏನಾದರೂ ತಗೋಬೇಕು ಇಲ್ವೋ ಅಂತ. ತಗೊಳಕ್ ದುಡ್ಡಿಲ್ಲ, ಯಾರಾದರೂ ಹಾಕಿದ್ರೆ ತಗೊಳ್ತೀವಿ ಅಷ್ಟೇ, ಇಲ್ಲ ಅಂದರೆ ತಗೊಳ್ಳೋದಿಲ್ಲ. ಬನ್ನಿ ಹೋಯ್ತಿರೋಲ್ಲ ಈಗ, ಮೊದಲೇ ಟೈಮ್ ಆಗ್ತಿದೆ. ಈ ಟ್ರಾಫಿಕ್ ಬೇರೆ, ಇಲ್ಲಿ ಜನರಿಗೆ ಓಡಾಡೋಕ್ಕೆ ಜಾಗ ಇಲ್ಲ ಇಲ್ಲಿ. ಆಟೋ, ಕಾರು, ಗಾಡಿಗಳು, ಅಬ್ಬಾ ಇಲ್ಲಿ ನೋಡಿ, ಇಲ್ಲಿ ಫುಲ್ ಸೈಕ್ಗಳು. ಅಣ್ಣವರು ರಿವರ್ಸ್ ಹೊಡಿತವ್ರೆ.
ಅಣ್ಣವರು ನಗ್ತವ್ರೆ, ನಕ್ಕೊಂಡು ಹೋಗ್ತವ್ರೆ ಅಣ್ಣವರು. ಬನ್ನಿ ಹೋಗೋಣ. ಟ್ರಾಫಿಕ್ ನೋಡ್ರಿ, traffic Taj hotel opposite full traffic. ಅಲ್ಲಿ ಮುಂದೆ ಎಲ್ಲಾದ್ರೂ ಜಾಮ್ ಆಗಿರುತ್ತೆ, ಅದಕ್ಕೆ ಎಲ್ಲಿ ಟ್ರಾಫಿಕ್ ಆಗ್ತಿರೋದು ಇದು. ಓ ಓ ಗಾಡಿ ಎತ್ಕೊಳ್ಳೋಣ ಅಂತ ಹೋದ್ವಿ ನಾವು, ಆದ್ರೆ ಬೇಡ ಅಂತ ಮತ್ತೆ ಗಾಡಿ ಎತ್ಕೊಳ್ಳೋ ಪ್ಲಾನು ಡ್ರಾಪ್ ಮಾಡಿ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಟೋಪಿ ತಗೋಬೇಕು, ಎಲ್ಲೋ ಲಾಲ್ ಮಸೀದಿ ಹತ್ರ ಇದೆಯಂತೆ ಅದು. ನೋಡೋಣ ನಾವು ಯಾವಾಗ ಮಸೀದಿ ಹತ್ರ ಹೋಗಿ ಮಸೀದಿ ಅಕ್ಕಪಕ್ಕ ಎಲ್ಲಿದೆ ಅಂತ. ಇದೇ ಟಾಲು ಅವ್ರು ಹೇಳಿದ್ರು, ಅದ್ರ ಪಕ್ಕದಲ್ಲಿ ಇದೇ ಸಂದಿನಲ್ಲಿ ಅಂತ ಅಂಗಡಿ. ಮುಂದೆ ಹೋಗೋಣ ಬನ್ನಿ, ಮುಂದೆ ಹೋಗೋಣ ಬನ್ನಿ. ಇವಾಗ ಟೋಪಿ ತಗೊಂಡಿದ್ದೀವಿ, ಇವಾಗ ಹೋಗ್ತಾ ಇದ್ದೀವಿ. ಎರಡು ಟೋಪಿ ತಗೊಂಡಿದ್ದೀವಿ, ಬನ್ನಿ ಹೋಗ್ತಾ ಇರೋಣ ಈಗ. ಇವಾಗ ಗಾಡಿ ಹತ್ರ ಹೋಗಿ ಅಲ್ಲಿಂದ ಹೋಗ್ಬೇಕು, ಅಲ್ಲಿಂದ ಹೋಗ್ಬೇಕು. ಸುಸ್ತಾಗೈತಿ ಇವತ್ತು, ಬೇಜಾನ್ ಸುಸ್ತಾಗೋಯ್ತು. ಬಬ್ಬಬ್ಬ. ಬನ್ನಿ ಇವಾಗ ಗಾಡಿ ಹತ್ರ ಹೋಗಿ ಸೀದಾ ಊಟ ಮಾಡಿಕೊಂಡು ತುಮಕೂರು ಕಡೆ ಹೋಗ್ತಾ ಇರೋದು ಇವಾಗ ಕತೆ. ತಲೆ ನೋವು, ಅಬ್ಬಾ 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 ಅಬ್ಬಾ, ಬೇಜಾನ್ ದುಡ್ಡು ಖರ್ಚಾಗೋಗೈತೆ ಇವತ್ತೇನೆ. ನೋಡೋಣ ಇವಾಗ ಬನ್ನಿ ಹೋಗ್ತಿರೋದೆ. ಸೊ ಟೀ ಬಂತು, ದಮ್ಕಿ ಚಾ ಇಲ್ಲಿ ಹೋಟ್ಲ್ನಲ್ಲಿ ಕುಡಿತಾ ಇದ್ದೀವಿ. ಸಖತ್ತಾಗಿದೆ, ಕುಡಿಲಿಲ್ಲ ಇನ್ನು, ಆದರೆ ಚೆನ್ನಾಗಿರುತ್ತೆ. ದಮ್ಕಿ ಚಾ ಯೂಶ್ವಲಿ ಚೆನ್ನಾಗೇ ಇರುತ್ತೆ. ಫುಲ್ ಎನರ್ಜಿ ಲೋ ಆಗಿಬಿಟ್ಟಿದೆ. ಕಬೀಬ್ದು ಟೀ ಶರ್ಟ್ ಹಾಕೋ ಬಂದಿದ್ದೆ, ಫುಲ್ ಎನರ್ಜಿನಲ್ಲಿರೋಣ ಡೇ ಪೂರ್ತಿ ಅಂತ, ಆದರೆ ಆಗಿಲ್ಲ. ನಮ್ಮ ಅಯಾನವರು. ಹೆಂಗಿತ್ತು ಶಿವಾಜಿನಗರ್?
ಚೆನ್ನಾಗಿತ್ತು,
ಚೆನ್ನಾಗಿತ್ತಾ? ಹೆಂಗೆ ಇದು ರೇಟು, ಹೆಂಗೆ ಪ್ರೈಸ್, ಹೆಂಗೆ ಇದು ಬಟ್ಟೆದೆಲ್ಲ?
ತುಂಬಾ ಜಾಸ್ತಿ ಇತ್ತು.
ತುಂಬ ಜಾಸ್ತಿ ಇತ್ತು. ಬಟ್ಟೆ ಹಾಕೊಳ್ಳೋಕ್ಕೆ, ಬಟ್ಟೆ ತಗೊಳ್ಳೋಕ್ಕೆ ಬಟ್ಟೆನೇ ಅರ್ಧೋಗಿದೆ. ಆ ಥರ Shopping ಮಾಡಿದ್ದೀವಿ ನಾವು ಇವತ್ತು. ದೇವರೇ ಕಾಪಾಡಬೇಕು. ಒಬ್ಬ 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 ಸುಳ್ಳು ಹೇಳೋದು ಶಿವಾಜಿನಗರ್ನಲ್ಲಿ ಕಮ್ಮಿಗೆ ಸಿಗುತ್ತೆ ಅಂತ. ಬಟ್ಟೆ ಯಾವ ಥರ ಇರುತ್ತೆ ಆ ರೇಟ್ನಲ್ಲಿ ಸಿಗುತ್ತೆ, ಬಟ್ ಎಕ್ಸ್ಪೆಕ್ಟೇಷನ್ ಇರುತ್ತಲ್ಲ ನಾರ್ಮಲ್ ಜನರಂದು. ಶಿವಾಜಿನಗರ್ನಲ್ಲಿ ಏನು ಜಾಸ್ತಿ ದುಡ್ಡೇನು ಖರ್ಚಾಗಲ್ಲ, ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ಅಂತ. ಅದು ಆ ಥರ ಬಟ್ಟೆಗಳು ಸಿಗುತ್ತೆ. ಕಡಿಮೆ ರೇಟ್ ಅಂದರೆ ಕಡಿಮೆ ಬಟ್ಟೆನೇ, ವ್ಯಾಲ್ಯೂ ಕ್ವಾಲಿಟಿ ಇರಲ್ಲ ಅದರಲ್ಲಿ. ಚೆನ್ನಾಗಿರೋದು ಬಟ್ಟೆ ಬೇಕಂದರೆ ದುಡ್ಡು ಚೆನ್ನಾಗಿ ಇಕ್ಕೋಬೇಕು, ಇಲ್ಲಾಂದರೆ ಆಗಲ್ಲ. ಇವಾಗ ಬನ್ನಿ, ದಮ್ಕಿ ಚಾ ತಣ್ಣಗಾಗ್ತೈತೆ, ಕುಡ್ದು ಮತ್ತೆ ಊಟ ಮಾಡಿಕೊಂಡು ಶಿವಾಜಿನಗರಿಂದ ಮೊದಲು ಹೋಗ್ತಾ ಇರೋಣ. ಇಲ್ಲಿಂದ ಇನ್ನೂ ನಿಂತ್ಕೊಳ್ಳೋಕೆ ಆಗ್ತಿಲ್ಲ ನನ್ನ ಕೈಯಲ್ಲಿ. ಅಬ್ಬಾ ಅಬ್ಬಾ. ಇವಾಗ ಟೀ ಕುಡ್ದು ಮತ್ತೆ ಇನ್ನೊಂದು ಎರಡು ಜೊತೆ ಶೂ ತಗೋಬೇಕಂತ ಮತ್ತೆ ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ತಗೊಂಡ್ರಲ್ಲ ಅಲ್ಲೇನೆ, ಮತ್ತೆ ಅಲ್ಲಿಗೆ ಹೋಗಿ ಈಗ ತಗೊಂಡು ಹೋಗ್ಬೇಕು.
ನಡೆಯೋಕ್ಕೆ ಜನರು ಒಬ್ಬ ಫುಲ್ ಬೆಜ್ಜನ್ ಜನ ಇವತ್ತು. ಬೆಳಿಗ್ಗೆ ಯಾರೂ ಇರಲಿಲ್ಲ, ಬೇಗ ಬಂದ್ಬಿಟ್ವಿ ನಾವು. ಆದರೆ ಇವಾಗ ಬೆಜ್ಜನ್ ಜನ ಇದ್ದಾರೆ. ಪಬ್ಲಿಕ್ ನೋಡಿ ಎಷ್ಟಿದೆ. ಮತ್ತೆ ಅದೇ ಸಂದಿನಲ್ಲಿ ಹೋಗ್ಬೇಕೀಗ. ಬಬ್ಬಾ ಫುಲ್ ಪಬ್ಲಿಕ್ ನೋಡಿ ಇಲ್ಲಿ, full traffic traffic, full traffic traffic. ಬನ್ನಿ, ಈ ಲೇಡೀಸು ಇರ್ತಾರಲ್ಲ ಆ ಕಡೆ ಹೋಗೋಕ್ಕೆ ಇದಾಗ್ಬಿಡುತ್ತೆ. ಅದು ರೀಸೆಂಟು ಕೇರಳ ಕೇಸ್ ಐತಲ್ಲ, ಅದನ್ನ ನೋಡ್ಬಿಟ್ಟು ಭಯ ಹಂಗೆ, ಎಲ್ಲಿ ಯಾರು ವಿಡಿಯೋ ತೆಗ್ದಾಕ್ಬಿಡ್ತಾರೋ ಅಂತ. ಎಷ್ಟು ಭಯ ಆಯ್ತಂದ್ರೆ ಅಬ್ಬಬ್ಬ, ಅಕ್ಕಪಕ್ಕ ಹೋಗೋಕ್ಕೆ ಭಯ ಆಗ್ತೈತೆ ಹೆಣ್ಮಕ್ಳು ಅಕ್ಕಪಕ್ಕನ. ಬನ್ನಿ ಇವಾಗ ಹೋಗಿ ಮತ್ತೆ ನೋಡಿ ಶೂಗಳು ಪರ್ಚೇಸ್ ಮಾಡಿಕೊಂಡು ತುಮಕೂರು ಕಡೆಗೆ ಹೋಗೋಣ. ಇನ್ನೂ ಊಟ ಬೇರೆ ಮಾಡಿಲ್ಲ ನಾವು. ಹಿಂಗೆ ದುಡ್ಡು ಬರ್ತಿದ್ರೆ ಹಿಂಗೆ Shopping ಮಾಡ್ತಾನೇ ಇರ್ತೀವಿ 5 ಗಂಟೆವರೆಗೂ. ಇವಾಗ ಹೋಗಿ ಮತ್ತೆ ಶೂ ನೋಡಿಕೊಂಡು ಮತ್ತೆ ಅಲ್ಲಿಂದ ಹೋಗೋಣ. ಬರ್ರಪ್ಪ, ಆಗ್ತಿಲ್ಲಪ್ಪೂ ಆಗ್ತಿಲ್ಲ. ಫೈನಲಿ ಊಟ ಮಾಡೋಕ್ಕಂತ ಹೋಟ್ಲ್ಗೆ ಬಂದಿದ್ದೀವಿ ನಾನು ಮತ್ತು ಅಯಾನು. 4 ಗಂಟೆ ಆಗೋಗಿದೆ. ಅವನ ಮುಖ ನೋಡೋಕ್ಕಾಗ್ತಿಲ್ಲ, ನನಗೂ ಮುಖ ನೋಡೋಕ್ಕಾಗ್ತಿಲ್ಲ, ಹಂಗಾಗ್ಬಿಟ್ಟಿದೆ. ಹೊಟ್ಟೆ ಹಸಿತಿದೆ. ಆರ್ಡ್ರ್ ಮಾಡ್ತವ್ರೆ. ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಎಲ್ಲ ಐತಂತೆ. ನಮ್ಮ ಭೈ ನಗ್ತವ್ರೆ ನಮ್ಮನ್ನು ನೋಡಿ, ವ್ಲಾಗ್ ಮಾಡ್ತಾ ಇದ್ದೀವಿ ಅಂತ. ನಾವು ಎನರ್ಜಿ ಇಲ್ಲ ನನ್ನ ಹತ್ರ, ವಾಯ್ಸ್ ಕೇಳಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಬಟ್ ಇವಾಗ ಊಟ ಮಾಡಿಕೊಂಡು ಟೀಗೆ ಹೋಗಿ ಆಮೇಲೆ ತೋರಿಸ್ತೀನಿ ಇನ್ನು ಏನೇನಾಗುತ್ತೋ ನಮ್ಮ ಜೊತೆ ಅಂತ. ಬೆಳಿಗ್ಗೆ 10 ಗಂಟೆಗೆ ಇಲ್ಲಿ ಬಂದಿದ್ದು ನಾವು, ಇವಾಗ 5 ಗಂಟೆ ಆಗೋಗಿದೆ. ನಾವು ಇವಾಗ ಆರ್ಡರ್ ಮಾಡೋಣ ಪೀಸ್. ಸೊ ಊಟ ಮಾಡಿಕೊಂಡು ಊರಿಗೆ ಹೊಲ್ಟೋಗೋಣ ಅಂದರೆ ಮತ್ತೆ ಬಂದಿದ್ದೀವಿ ನಾವು ಇಲ್ಲಿ, ಬೇರೆ ಐಟಮ್ ಬೇಕಾಗಿತ್ತು ಅದಕ್ಕೆ. ನಡೀರಿ ಹೋಗೋಣ ಹೋಗೋಣ. ಚಲ್ ಬೈ ಚೈರ್ ಬಿ ಶೂಸ ನಿಕಾಲನ ಚಪ್ಪಲಿ ಬಿಟ್ವಿ. ಬಂದಿದ್ದೀವಿ ನೋಡಿ ಅಂಗಡಿ ಹೆಂಗಿದೆ. ಇವಾಗ ಚಾರ್ಜಿಗೂ ಹಾಕಬೇಕು. ಇವ್ರ ಹತ್ರ ಮಾತಾಡಿ ಸ್ವಲ್ಪ ಚಾರ್ಜಿಗೆ ಹಾಕ್ಕೊಂಡು ಆಮೇಲೆ ಕುರಾನ್ ಡಬ್ಬಗಳು ನೋಡೋಣ. ನೋಡಿ ತೊಗೊಂಡೋಗ್ಬೇಕು ಇದರಲ್ಲಿ ಯಾವುದಾದ್ರೂ ಒಂದು. ಇವಾಗ ತೊಗೊಂಡು ಹೋಗೋಣ. ಸೊ ಇವಾಗ ಹೋಗ್ತಾ ಇದ್ದೀವಿ ನೋಡಿ ಬಾಸ್, ಶಿವಾಜಿನಗರ್ ಬಿಟ್ಟು. ಫೈನಲಿ ಎಲ್ಲ Shopping ಎಲ್ಲ ಕಂಪ್ಲೀಟ್ ಆಯಿತು. ಶೂಟ್ ಮಾಡೋಕೆ ಏನಕ್ಕಾಗಿಲ್ಲ ಅಂದರೆ ಚಾರ್ಜಿಗೆ ಹಾಕಿದ್ದೆ ಫೋನು, ಚಾರ್ಜ್ ಫುಲ್ 100% ಆಗೋಗಿದೆ. ಇವಾಗ ಹೋಗ್ತಾ ಇದ್ದೀವಿ, ಟ್ರಾಫಿಕ್ ಬೇರೆ ಇದೆ. ಎಲ್ಲ ಫೈನಲಿ ಎಲ್ಲ ಪರ್ಚೇಸ್ ಮಾಡಿಕೊಂಡು, ಟ್ರಾಫಿಕ್ ಅಂತೂ ಫುಲ್ಲು.
ಗಾಡಿ ಬೇರೆ ದೂರ ಐತೆ ನಮ್ಮಿಂದ. ಇವಾಗಂತೂ 100% ಹೋಗ್ತಾ ಇರೋದೇ ಬಿಡಿ ನಾವು. ಇವಾಗ ಆಗ್ತಿಲ್ಲ ನಮ್ಗೆ, ಇವಾಗ ಆಗ್ತಿಲ್ಲ ನಮ್ಮ ಕೈಯಲ್ಲಿ. ಇವಾಗ ಹೋಗ್ತಾ ಇರೋದೇ ಕೆಲಸ. ನೋಡಿ ಫುಲ್ ಪಬ್ಲಿಕ್ಕು. ಸೊ ಇಲ್ಲಿಂದ ಬಿಟ್ಟಿದ್ರೆ ಮೊದಲು ಎಲ್ಲ ಒಳ್ಳೇದಾಗುತ್ತೆ. ಟ್ರಾಫಿಕ್ ಅಂತೂ ಫುಲ್ಲು. ಬೆಳಿಗ್ಗೆ ಯಾರೂ ಇರಲಿಲ್ಲ, ಆದರೆ ಟೈಮ್ ಆಗ್ತಾ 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 ಎಲ್ಲರೂ ಜನರಂತೂ ಸಾಗರ. ನನ್ನ ಕೈಯಲ್ಲಿ ಕುರಾನ್ ಬೇರೆ ಇದೆ. ಸೊ ರೆಸ್ಪೆಕ್ಟ್ಫುಲಿ ತಗೊಂಡು ಹೋಗ್ಬೇಕಿದು ಮದ್ಗಿರಿವರೆಗೂ, ಇಲ್ಲ ಅಂದರೆ ಆಗಲ್ಲ. ತಗೊಂಡು ಹೋಗ್ತಾ ಇದ್ದೀವಿ ಈಗ. ಮೊದಲು ಗಾಡಿ ಹತ್ರ ಹೋಗಿ ಗಾಡಿ ಎತ್ಕೊಂಡು ಮೊದಲು ಇಲ್ಲಿಂದ ಹೋಗೋಣ ಬನ್ನಿ. ನಮ್ಮ ಅಯಾನ್ ಎಲ್ಲೋದ? ಅಯಾನೇ ಕಾಣಿಸ್ತಿಲ್ಲ. ಅಯಾನ ಬಿಟ್ಟು ಬಂದ್ಬಿಟ್ಟಿದ್ದೀನಿ ನಾನು ಮುಂದೆ ವಿಡಿಯೋ ಮಾಡ್ಕೊಂಡು. ಎಲ್ಲವನು ಏನು ಎಲ್ಲಿ ಮುಂದೆ ಬಂದವನೇ, ಮುಂದೆ ಇದ್ದಾನೆ ಅಯಾನ್. ಇಲ್ಲಿ ಕ್ರ್ಯಾಶ್ ಬೇರೆ ಆಯಿತು ಎರಡು ಗಾಡಿ ಮಧ್ಯ. ಜಾಗನೇ ಇಲ್ಲ ಇಲ್ಲಿ, ಎಲ್ಲೋಗ್ತೀಯ? ತಡಿ ಹೋಗ್ಲಿ ಗಾಡಿ ಮುಂದೆದು. ಕರೆಕ್ಟಾಗಿ ಹಿಡ್ಕೋ ಕವರು, ಒಂದೋದ್ರೂ ನಿಂದ ಜವಾಬ್ದಾರಿ. ಎಲ್ಲ ಕವರ್ ಅವನ ಕೈಯಲ್ಲಿ ಕೊಟ್ಟಿದ್ದೀನಿ. ಕವರ್ ಎಲ್ಲ ಕವರ್ ಅವನ ಕೈಯಲ್ಲಿದೆ, ನನ್ನ ಕೈಯಲ್ಲಿ ಬರೀ ಕುರಾನ್ ಇದೆ ಅಷ್ಟೆ. ಇದು ಟ್ರಾಫಿಕ್ ಕ್ಲಿಯರ್ ಆಗಲ್ಲ ಇವತ್ತು. ಈ ಟ್ರಾಫಿಕ್ ಅಂತೂ ಈ ಟ್ರಾಫಿಕ್ನಲ್ಲಿ ಉರಿತಾ ಇದೆ ಹಂಗೆ, ಹೆಂಗ್ ಹೋಗ್ಬೇಕು ಅಂತ ಅರ್ಥ ಆಗನೇ ಆಗ್ತಿಲ್ಲ. ನೋಡಿ ಎಲ್ಲೋದ್ರೂ ಬರೇ ಗಾಡಿ ಆಟೋಗಳೇನೆ, ಎಲ್ಲೋದ್ರೂ ಬರೇ ಇದೇ ಇರೋದು. ಬೇಜಾರಾಗೋಗ್ತಿದೆ. ಅಣ್ಣವರು ಫುಲ್ ಬೇಜಾರಾಗೋಗಿದ್ದಾರೆ. ಅಲ್ಲಿ ಫುಲ್ಲು ಮುಂದೆ ಟ್ರಾಫಿಕ್ ಜಾಮ್ ಆಗೋಗಿರೋದು ಫುಲ್ ಅಲ್ಲಿಂದ ಇಲ್ಲಿವರೆಗೂ. ಇಲ್ಲಿ ಕಾರ್ ಬೇರೆ ಬಂದೈತೆ ನೋಡಿ ಯಾವ್ದೋ ಒಂದು. ಅಬ್ಬಾ, ಇಲ್ಲಿ ಇಲ್ಲಿ ಗ್ಯಾಪಿಂದ ಹೋಗೋಣ ಈಗ. ಇವಾಗ ಹೋಗಿ ನುಕ್ಕೊಂಡು ಹೊರ್ಟೋಗ್ತೀನಿ ಇವಾಗ. ಓ ಅಲ್ಲಿ ಸೈಡಿಂದ ಹೋಗೋಣ, ಹೋಗ್ಲಿ. ಸೈಡಿಗೆ ಬಂದ್ಬಿಟ್ಟೆ, ಸೆಂಟ್ರ್ನಲ್ಲಿ ಬೇಡ ಅಂತ. ಫುಲ್ ಸುಸ್ತಾಗ್ತಿದೆ. ಹೋಗು. ಮಸೀದಿ ತವ ಬಿಟ್ಟಿದ್ದಲ್ಲ ನಾವು ಗಾಡಿ, ಅದು ಮಸೀದಿ ಬಂತು. ಗಾಡಿ ಎತ್ಕೊಂಡು ಈಗ ಶಿವಾಜಿನಗರ್ ಬಿಟ್ಟು ಮಾತಾಡ್ತೀನಿ ಮುಂದಿನ ಮಾತುಗಳು, ಓಕೆನಾ? ಬನ್ನಿ. ಸೊ ಫೈನಲಿ ಗಾಡಿ ಹತ್ರ ಬಂದಿದ್ದೀವಿ ನಾವು. ಇವಾಗ ಗಾಡಿನಲ್ಲಿ ಕೂತ್ಕೊಂಡು ಮೊದಲು ಶಿವಾಜಿನಗರ್ ಬಿಡೋಣ. ತಾಯಿ ಹಣೆಗೂ ಆಗ್ತಿಲ್ಲ, ನಾವು ಫುಲ್ ಸುಸ್ತು, ನಿಜವಾಗ್ಲೂ ಆಗ್ತಿಲ್ಲ. ಯಪ್ಪ, ಬೆಳಿಗ್ಗೆಯಿಂದ ಆವಾಗ ಹೋಗೋಣ ಇವಾಗ ಹೋಗೋಣ ಅಂತ ಹೋಗ್ತಾ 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 7 ಗಂಟೆ ಆಗೋಗಿದೆ ಆಲ್ರೆಡಿ. ಇವಾಗ ಬಿಡ್ತಾ ಇದ್ದೀವಿ ನಾವು. 7 ಗಂಟೆ ಏನು 7:30 ಈಗ. ಇವಾಗ ಶಿವಾಜಿನಗರ್ ಬಿಡ್ತಾ ಇದ್ದೀವಿ ನಾವು. ಕುರಾನ್ ಬೇರೆ ಐತೆ ಇಲ್ಲಿ ನಮ್ಮ ಅಯಾನವರು
ದಿಕ್ಕಿನ ಇಲ್ಲಿ
ಅಲ್ಲಿ ಅಲ್ಲಿ ಅಲ್ಲೇ. ಸೊ ಬನ್ನಿ ಇವಾಗ ಹೋಗೋಣ ಶಿವಾಜಿನಗರ ಬಿಟ್ಟು ಮಾತಾಡ್ತೀನಿ ಈಗ ಮುಂದೆದು ಮಾತುಗಳು. ಎತ್ಕೊಳ್ಳೋ ಬೇಗ ಹೋಗೋಣ.
ನಿಂತ್ಕೊ 5 ನಿಮಿಷ.
ಏನ್ ಕಿಸಿತಿದ್ಯಾ?
ಬರೋದು ಬೇಡ.
ಮೊದಲು ಶಿವಾಜಿನಗರ್ ಬಿಡೋಣ ಅಣ್ಣ, ಆಗ್ತಿಲ್ಲ ಅಣ್ಣ, ಆಗ್ತಿಲ್ಲ ಕಣ. ಬೇಗ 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 ಹೊರ್ಸು, ಬೇಗ, ಫಾಸ್ಟ್ ಫಾಸ್ಟಾಗಿ. ಸೈಡಿಗೆ ಬಂದ್ಬಿಟ್ಟೆ ನಾನು. ಇಲ್ಲಿ ಮಸೀದಿ ಮುಂದೆ ಆಪೋಸಿಟು ನಿಲ್ಸಿದ್ವಿ ನಮ್ಮ ಬೈಕ್ನ. ಒರೆಸ್ತವನೆ ಪಾಪ, ಒಳ್ಳೆ ಹುಡುಗ ಇವನು. ಎಲ್ಲಾದ್ರೂ ಹುಡುಗಿ ಇದ್ರೆ ಹೇಳಿ ಪಾಪ. ಏಜ್ ಎಷ್ಟಪ್ಪ ನಿಂದು? ಹಾಂ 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 21.5 ಅಂತೆ ಈ ಒಂದು ಏಜು. ಒಂದು ಹುಡುಗಿ ಅಂದರೆ ಇದ್ರೆ ನೋಡಿ ಎಲ್ಲನ ಪಾಪ ಮದುವೆ ಆಗೋಗಿ. ಬನ್ನಿ ಇವಾಗ ಶಿವಾಜಿನಗರ್ ಬಿಟ್ಟು ಮಾತಾಡೋಣ. ಏನ್ ಗುರು ಇದು ಟ್ರಾಫಿಕ್ಕು, ಹೆಂಗೋ ಆಚೆ ಬಂದ್ಬಿಟ್ರಿ ಅಂತ ಖುಷಿನಲ್ಲಿದ್ರೆ ಟ್ರಾಫಿಕ್ ನೋಡ್ರಿ. 10 ನಿಮಿಷದಿಂದ ಹೋಗ್ತಿರೋದು ಆಟೋ ಕಾರ್ಗಳ ಹಿಂದೆ ನಾವು, ಬೈಕ್ಗಳು, ಸೈಕಲ್ಗಳು. ಏನ್ ಗುರು ಇದು ತಲೆನೋವು. ಈ ಟ್ರಾಫಿಕ್ಗೆ ಏನಾದರೂ ಮಾಡ್ಬೇಕು ಶಿವಾಜಿನಗರದಲ್ಲಿ. ಬರೀ ಬಿಸ್ನೆಸ್ಗೆ ಮಾಡ್ಕೊಂತವ್ರೆ. ಅದೇ ಸೈಕಲ್ನವನೊಬ್ಬ ಸೆಂಟರ್ನಲ್ಲಿ. ಬನ್ನಿ ಬನ್ನಿ ಬ್ರೋ, ಹೋಗೋಣ. ಮೊದಲು ಬಿಡಪ್ಪ ಇಲ್ಲಿಂದ. ಅಯ್ಯಾನ್ ಏನಾದರೂ ಮಾಡಿ ಎಲ್ಲಿಂದ ಆಚೆ ಕರ್ಕೊಂಡು ತಕೊಂಡು ಹೋಗೋ ನನ್ನ. ಆಗ್ತಿಲ್ವೋ, ಆಗ್ತಿಲ್ಲ ಕಣೋ, ನನ್ನ ಕೈಯಿಂದ ಆಗ್ತಿಲ್ಲ ಕಣೋ. ಓ ಓ ಓ ಓ ಓ, ಫುಲ್ ಸೈಕ್ಗಳು, ಫುಲ್ ಸೈಕ್ಗಳು. ಬನ್ನಿ. ಸೊ Bengaluru ಬಿಟ್ಟು ಸೀದಾ ನಾವು ಬಂದಿದ್ದೀವಿ ಈಗ ಪ್ರಿನ್ಸ್ ಹೋಟ್ಲ್ ಹತ್ರ ಟೀ ಕುಡಿಯೋಕ್ಕೆ. ಪ್ರಿನ್ಸ್ ಹೋಟ್ಲ್ ಹತ್ರ ಬಂದಿದ್ದೀವಿ, ಟೀ ಕುಡ್ಕೊಂಡು ಇಲ್ಲಿಂದ ಹೋಗ್ಬೇಕು ಅಂತ. Bengaluru ಇಗೆ ಬಂದರೆ ಪ್ರಿನ್ಸ್ ಹೋಟೆಲ್ನಲ್ಲಿ ಟೀ ಕುಡಿಯೋದು ಕಂಪಲ್ಸರಿ, ಕುಡಿಲೇಬೇಕದು, ರೂಲ್ಸ್ ಮಾಡಿರೋದು ನಾವು. Bengaluru ಕಾರ್ನಲ್ಲಿ ಅಥವಾ ಬೈಕ್ನಲ್ಲಿ ಬಂದರೆ ಇಲ್ಲಿ ಟೀ ಕುಡ್ಕೊಂಡು ಹೋಗ್ಲೇಬೇಕು, ಇಲ್ಲ ಅಂದರೆ ಫೀಲ್ ಇರೋದಿಲ್ಲ ಅದು ನಾವು Bengaluru ಇಗೆ ಬಂದಿದ್ದೀವಿ ಅಂತ. ಸೊ ಅದಕ್ಕೆ ಪ್ರಿನ್ಸ್ ಹೋಟ್ಲ್ ಹತ್ರ ನಿಲ್ಲಿಸಿದ್ದೀವಿ ಟೀ ಕುಡಿಯೋಕ್ಕೆ. ಟೀ ಕುಡ್ದು ಇಲ್ಲಿಂದ ಮತ್ತೆ ತುಮಕೂರು ಕಡೆಗೆ. ಸೊ ಇವತ್ತಿಂದು ವ್ಲಾಗು ಇಲ್ಲೇ ಎಂಡ್ ಮಾಡೋಣ. ನಮ್ಮ ವ್ಲಾಗ್ ಚೆನ್ನಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಹೋಗಿ ಅಲ್ಲೂ ಕೂಡ ಸಪೋರ್ಟ್ ಮಾಡಿ. ಸೊ ಬರ್ತೀನಿ, ಧನ್ಯವಾದಗಳು. ಸೊ ಇವತ್ತಿಂದು ಇವತ್ತಿಗೆ, ನಾಳೆದು ನೋಡ್ಕೊಳ್ಳೋಣ. ಬರ್ತೀನಿ, ಧನ್ಯವಾದಗಳು.